ಇನ್ನು ಕೊಂದವರುಳಿದರೇ ಕೂಡಲ ಸಂಗಮ ದೇವ ಅನ್ನುವ ಮಾತು. ನೋಡಿ, ಒಂದು ಅದ್ಭುತವಾದ ಪ್ರಸಂಗವನ್ನು, ಒಂದು ಘಟನೆಯನ್ನು, ಒಂದು ಕಥೆಯನ್ನು ಎಷ್ಟು ಸರಳವಾಗಿ ಹೇಳೋದಕ್ಕೆ ಸಾಧ್ಯ ಆಗಿದೆ ಬಸವಣ್ಣವ್ರಿಗೆ ಅಂತಂದರೆ, ಬಹುಶಃ ಇದಕ್ಕಿಂತಲೂ ಸರಳವಾಗಿ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರ ಮೇರಿತ್ತು. ತನ್ನ ಬೆಂದ ಒಡಲನ್ನು ಹೊರೆಯುವುದಕ್ಕಾಗಿ ಆ ತಳಿರನ್ನು ಮೇಯ್ತಾ ಇತ್ತು. ಅಂಥ ಕುರಿಯನ್ನು, ಮರಿಯನ್ನು ದೇವರುಗಳ ಹೆಸರುಗಳಲ್ಲಿ ಬಲಿ ಕೊಡ್ತಾನಲ್ಲ ಈ ಮನುಷ್ಯ, ಅವನು ಉಳಿದ್ನೆ. ಕೊಂದವರು ಉಳಿದರೆ ಕೂಡಲ ಸಂಗಮದೇವ. ಈ ಕೊಂದವರು ಉಳಿದರೆ ಅನ್ನುವ ಒಂದು ಸಿದ್ಧಾಂತ ಇದೆಯಲ್ಲ, ಅದನ್ನು ಎಷ್ಟರ ಮಟ್ಟಿಗೆ ಕ್ರೋಢೀಕರಿಸಿ ಒಂದು ಮಾತಲ್ಲಿ ಹೇಳ್ತಾರೆ ಬಸವಣ್ಣವರು. ಇಂಥ ಸಾವಿರ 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 ಸಾಲುಗಳು ನಮಗೆ ವಚನಗಳಲ್ಲಿ ಸಿಗ್ತಾ ಹೋಗ್ತವೆ. ಅದಕ್ಕಾಗಿ ನನಗೆ ಹೆಮ್ಮೆ. ಅಂಥ ವಚನಕಾರರುಗಳನ್ನು ನಾನಾಗೆ ನೆನಪಿಸುವಂತಹ ಒಂದು ಸಂಭ್ರಮದ ದಿನದ ಆಚರಣೆಯನ್ನು ನೀವು ಮಾಡ್ತಾ ಇದ್ದೀರಿ. ಭಾಳ ಸಂತೋಷದ ವಿಷಯ. ಇಲ್ಲಿ ನಾನು ನನ್ನದೇ ಆದ ಒಂದು ಪದ್ಯದ ಸಾಲನ್ನು, ಕೆಲವು ಸಾಲುಗಳನ್ನ ಜ್ಞಾಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದು ಒಂದು ಚೂರು ಒಂದು ರೀತಿಯ ವಿಡಂಬನೆ. ನನಗೊಂದು ಫೋಟೋ ಬೇಕಿತ್ತ ಅನ್ನೋದು ಅದರ ಶೀರ್ಷಿಕೆ. ನನಗೊಂದು ಫೋಟೋ ಬೇಕಿತ್ತ. ನಮ್ಮ ಮನೆಗೆ ಬಂದ ಮಂದಿ ಕೂಡಿರೋ ಕಡೆ ಗೋಡೆಗೆ ಮಳೆ ಜಡದು ನೇತು ಹಾಕೋದಿಕ್ಕೆ, ಅವರ ಕಣ್ಣಿಗೆ ರಾಚೋ ಹಾಗೆ ಕಾಣೋದಿಕ್ಕೆ ನನಗೊಂದು ಫೋಟೋ ಬೇಕಿತ್ತ, ನನಗೊಂದು ಫೋಟೋ ಬೇಕಿತ್ತ. ಯಾರ ಫೋಟೋ? ಅರ್ಧ ನಿಮೀಲಿತ ನೇತ್ರನಾಗಿ ಅಂಗೈಯಲ್ಲಿ ಲಿಂಗ ಹಿಡಿದು ಧ್ಯಾನಾಸಕ್ತ ಭಂಗಿಲಿ ಕೂತ ಬಾಗೇವಾಡಿ ಬಸವಂದೊಂದು ಫೋಟೋ ಬೇಕಿತ್ತ. ಇದು ನನ್ನ ನಿಜವಾದ ಬಯಕೆ. ಆದರೆ ಅಷ್ಟರಲ್ಲಿ ನನ್ನೊಳಗಿದ್ದ ಲಿಂಗಾಯತ ಎದ್ದು ಕುಂತಿದ್ದ. ಸರ್ಕಲ್ದಾಗ ಕುದುರೆ ಮ್ಯಾಗ ಕಿರೀಟ ಧರಿಸಿ ಕತ್ತಿ ಹಿಡಿದು ಜರ್ಬಾಗಿ ಕುಂತ ಕಲ್ಯಾಣೇಶ್ವರ ಬಸವೇಶ್ವರಂದೊಂದು ಫೋಟೋ ಬೇಕಿತ್ತ, ನಂಗೊಂದು ಫೋಟೋ ಬೇಕಿತ್ತ. ಈ ರೀತಿಯಲ್ಲಿ ನಾವು ಬಸವಣ್ಣನನ್ನು, ವಚನಕಾರರನ್ನ ವೈಭವೀಕರಿಸಿಕೊಂಡು ಹೆಮ್ಮೆ ಪಡುವುದಕ್ಕಿಂತ ಅವರ ತತ್ವ ಸಿದ್ಧಾಂತಗಳನ್ನು ಅನುಷ್ಠಾನಕ್ಕೆ ತಂದುಕೊಂಡು ಇಡಿಯಾಗಿ ತರೋದಕ್ಕೆ ಸಾಧ್ಯ. ಅದೇನು ಅದ್ಭುತವಾದದ್ದನ್ನು ಹೇಳಿಲ್ಲ ಅವರು, ಸರಳವಾದದ್ದನ್ನು ಹೇಳಿದ್ದಾರೆ.